ಹಾಯ್ ಹೆಲೋ ನಮಸ್ಕಾರ Karnataka, welcome back to our new video. So ಈ ವಾರದ ಬಿಗ್ ಬಾಸ್ನ ನಾಮಿನೇಷನ್ ಪ್ರಕ್ರಿಯೆ ಸಂಪೂರ್ಣವಾಗಿ ಮುಗಿದಿದೆ. ಸೊ ಫೈನಲ್ ನಾಮಿನೇಷನ್ ಲಿಸ್ಟ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅದಕ್ಕೋಸ್ಕರ ವಿಡಿಯೋನ ಫುಲ್ಲಾಗಿ ನೋಡಿ. ಈ ವಾರದ ನಾಮಿನೇಷನ್ಸ್ ಪ್ರಕ್ರಿಯೆ ತುಂಬ ಡಿಫ್ರೆಂಟ್ ಆಗಿದೆ. ಸೊ ಯಾವ ಥರ ನಾಮಿನೇಷನ್ ಆದರೂ ಯಾರು ಯಾರನ್ನ ನಾಮಿನೇಟ್ ಮಾಡಿದ್ರು ಅಂತ ಫುಲ್ಲಾಗಿ ಹೇಳ್ತೀನಿ. ಸೊ ಅದಕ್ಕೋಸ್ಕರ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲೊಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ನೀವೇನಾದರೂ ಇನ್ನೂವರೆಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನೀವು ಆರಾಮಾಗಿ ಮನೆಯಲ್ಲಿ ಕೂತು ಅರ್ನಿಂಗ್ ಮಾಡಬೇಕಂದ್ರೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಆ video link description and comment ಬಾಕ್ಸಲ್ಲಿ ಪಿನ್ ಇರುತ್ತೆ. ಸೊ ಅಲ್ಲಿಂದ ಹೋಗಿ ಆ ವಿಡಿಯೋ ಲಿಂಕ್ನ ಚೆಕ್ ಮಾಡಿ. ಆ್ಯಂಡ್ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಈ ವಾರ ಬಿಗ್ ಬಾಸ್ ಮನೆಗೆ ಸೀಸನ್ ಹತ್ತರ ಕಂಟೆಸ್ಟೆಂಟ್ ಬಂದಿದ್ದಾರೆ. ಅಂದರೆ ತುಕಾಲಿ ಸಂತೋಷ್, varthur Santosh ಹಾಗೆ ತನಿಷಾ ಅವರು. ಇವತ್ತಿನ ಎಪಿಸೋಡಲ್ಲಿ ಯಾರು ಬರ್ತಾ ಇದ್ದಾರೆ ಅಂದರೆ ಕಾರ್ತಿಕ್ ಹಾಗೆ ನಮ್ರತಾ ಅವರು ಬರ್ತಾ ಇದ್ದಾರೆ. ಸೊ ಇವ್ರ ಮುಂದೆ ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ಸೊ ಈ ವಾರ ನಾಮಿನೇಟ್ ಮಾಡೋ ಅಧಿಕಾರ ಬಂದಿರೋದು ಅಂದರೆ ಸಿಕ್ಕಿರೋದು ಯಾರ್ಯಾರಿಗಂದರೆ ಟೋಟಲಾಗಿ ಆರು ಜನಕ್ಕೆ ಸಿಕ್ಕಿರೋ ಅಪ್ಡೇಟ್ ಬಂದಿದೆ. ನಾಮಿನೇಟ್ ಮಾಡೋ ಅಧಿಕಾರ, ಮನೆ ಮಂದಿನ ನಾಮಿನೇಟ್ ಮಾಡೋ ಅಧಿಕಾರ ಸಿಕ್ಕಿರೋದು ಧನರಾಜ್ಗೆ, ಹನುಮಂತ್ಗೆ, ಗೌತಮಿಗೆ, ಭವ್ಯಾಗೆ, ಐಶ್ವರ್ಯ. ಆರನೇ ಸ್ಥಾನದಲ್ಲಿ ಕನ್ಫರ್ಮ್ ಇಲ್ಲ. ಕಾರ್ತಿಕ್ ಅವರು ಶಿಶಿರ್ಗೆ ಕೊಟ್ಟಿರೋ ಚಾನ್ಸ್ ತುಂಬ ಇದೆ, ಆ ಕಾರಣ ಅದನ್ನ ಗ್ಯಾಪ್ ಬಿಟ್ಟಿದ್ದೀನಿ. ಈಗ ಡೈರೆಕ್ಟಾಗಿ ನೋಡ್ತಾ ಹೋಗೋಣ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆದ ಕಂಟೆಸ್ಟೆಂಟ್ಗಳು ಯಾರು ಅಂತ. ಮೊದಲನೇದಾಗಿ ನೋಡೋದಾದರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆದ ಕಂಟೆಸ್ಟೆಂಟ್ ಶಿಶಿರ್ ಅಂತ ಹೇಳ್ಬೋದು. ಶಿಶಿರ್ ಅವರು ಈ ವಾರ ನಾಮಿನೇಟ್ ಆಗಿದ್ದಾರೆ. ಆ್ಯಂಡ್ ಚೈತ್ರ ಅವರು ಸೆಕೆಂಡ್, ಚೈತ್ರ ಅವರು ಮೂರನೇದಾಗಿ ಧನರಾಜ್ ಅವರು, ನಾಲ್ಕನೇದಾಗಿ ಹನುಮಂತ್ ಅವರು, ಐದನೇದಾಗಿ trivikram, ಆರನೇದಾಗಿ ಭವ್ಯ, ಏಳನೇದಾಗಿ ರಜತ್, ಎಂಟನೇದಾಗಿ ಮೋಕ್ಷಿತಾ ಅವರು, ಒಂಬತ್ತನೇದಾಗಿ ಐಶ್ವರ್ಯ ಅವರು, ಹತ್ತನೇದಾಗಿ ಗೋಲ್ಡ್ ಸುರೇಶ್ ಅವರು, ಹನ್ನೊಂದನೇದಾಗಿ ಉಗ್ರಂ ಮಂಜು ಅವರು. ಸೊ ಹನ್ನೊಂದು ಜನ ನಾಮಿನೇಟ್ ಆಗಿದ್ದರು. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಯಾವ ಥರ ಟ್ವಿಸ್ಟ್ ಅಂದರೆ ಕ್ಯಾಪ್ಟನ್ ಆದ ಗೌತಮಿ ಅವರಿಗೆ, ಈ ವಾರದ ಕ್ಯಾಪ್ಟನ್ ನಿಮಗೆಲ್ಲ ಗೊತ್ತಿದೆ ಗೌತಮಿ ಅವರು. ಸೊ ಅವರಿಗೆ ಒಂದು ವಿಶೇಷ ಅಧಿಕಾರನ ಕೊಟ್ಟಿದ್ದಾರಂತೆ. ಸೊ ವಿಶೇಷ ಅಧಿಕಾರ ಏನಂದರೆ ನಾಮಿನೇಟ್ನಿಂದ ಒಬ್ಬರನ್ನ ಸೇವ್ ಮಾಡೋ ಅಧಿಕಾರ. ನಿಮಗೆಲ್ಲ ಗೊತ್ತೇ ಇರುತ್ತೆ ಗೌತಮಿ ಅವರು ಯಾರನ್ನ ಸೇವ್ ಮಾಡಿರ್ಬೋದು ಅಂತ. ಈ ವಾರ ಕ್ಯಾಪ್ಟನ್ ಆದ ಗೌತಮಿಗೆ ವಿಶೇಷ ಅಧಿಕಾರ ನಾಮಿನೇಟ್ನಿಂದ ಸೇವ್ ಮಾಡೋದು. ಸೊ ಅವರು ಯಾರ ಹೆಸರನ್ನ ತಗೊಂಡಿದ್ದಾರೆ ಅಂದರೆ ಉಗ್ರಂ ಮಂಜು ಅವ್ರನ್ನ ನಾಮಿನೇಷನ್ನಿಂದ ಸೇವ್ ಮಾಡಿದ್ದಾರೆ. ಅಂದರೆ ಈ ವಾರ ಕ್ಯಾಪ್ಟನ್ ಆದ ಗೌತಮಿ ಹಾಗೆ ಉಗ್ರಂ ಮಂಜುನ ಬಿಟ್ಟು ಮನೆಯಲ್ಲಿರುವ ಎಲ್ಲ ಸದಸ್ಯರು ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ಇದು ಫೈನಲ್ ರಿಪೋರ್ಟ್ ಇದೆ, ನೈಂಟಿ ನೈನ್ ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ಸೊ ಈ ಅಪ್ಡೇಟ್ ನಾನು ನಿಮಗೆ ತಿಳಿಸಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಹೇರೋ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ. ಈ ಸೀಸನ್ಲಿ ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಆ ಅರ್ನಿಂಗ್ ಮಾಡೋ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಒಂದು ಸರ್ತಿ ಹೋಗಿ ಚೆಕ್ ಮಾಡಿ.